ದನದ ಕೊಟ್ಟಿಗೆ ನಿರ್ಮಾಣ ಮಾಡಿ ಎರಡು ವರ್ಷಗಳೇ ಕಳೆದರೂ ಕೂಡ ಅದರ ಸಾಮಗ್ರಿಗಳ ಹಣವನ್ನು ಬಿಡುಗಡೆ ಮಾಡುತ್ತಿಲ್ಲ ಎಂದು ಆಗ್ರಹಿಸಿ ಕಿಣ್ಣಿಸುಲ್ತಾನ ಗ್ರಾಮ ಪಂಚಾಯಿತಿ ಎದುರುಗಡೆಗೆ ದನಗಳನ್ನು ಕಟ್ಟಿಹಾಕಿ ರೈತರು ವಿನೂತನವಾಗಿ ಪ್ರತಿಭಟನೆ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಈ ಕುರಿತು ರೈತರು ನಮ್ಮ ವಾಹಿನಿಯೊಂದಿಗೆ ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಲ್ಲಿ ಮಾಡಿರುವ ದನದ ಕೊಟ್ಟಿಗೆ ಪೂರ್ಣ ಪ್ರಮಾಣದಲ್ಲಿ ಕಾಮಗಾರಿ ಮುಗಿಸಿರುವುದು ಇಲ್ಲಿಯವರೆಗೂ ಇನ್ನೂ ಸಾಮಗ್ರಿಗಳು ಬಿಲ್ ಪಾವತಿಸಿಲ್ಲ. ತಾಲೂಕಾ ಪಂಚಾಯತ್ನ ಎಡಿ ಅವರು ಬಂದು ಪ್ರತ್ಯಕ್ಷವಾಗಿ ದನದ ಕೊಟ್ಟಿಗೆ ನೋಡುತ್ತಾರೆ. ಇಲ್ಲಿಯವರೆಗೆ ಸುಮಾರು ಎರಡು ವರ್ಷಗಳಾದರೂ ಕೂಡ ಇನ್ನೂ ಬಿಲ್ ಆಗಿಲ್ಲ ಎಂದು ಆರೋಪ ಮಾಡಿದರು. ಪಿಡಿಒ ಮತ್ತು ಅಧ್ಯಕ್ಷರು ಇನ್ನು ಮುಂದೆ ನಮ್ಮ ಬಿಲ್ ಮಾಡದೆ ಹೋದ್ರೆ ಉಗ್ರವಾಗಿ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ಸಹ ನೀಡಿದರು. ಇನ್ನು ಇದೇ ವೇಳೆಯಲ್ಲಿ ಕೆಎಂಎಫ್ ಅಧ್ಯಕ್ಷರಾದ ಆರ್ ಕೆ ಪಾಟೀಲ್ ನೇರವಾಗಿ ರೈತರೊಂದಿಗೆ ಕರೆ ಮಾಡಿ ಮಾತನಾಡಿ ಸಮಸ್ಯೆಗಳನ್ನು ಆಲಿಸಿ ಕೆಲವೇ ದಿನಗಳಲ್ಲಿ ಬಿಲ್ ಪಾವತಿ ಮಾಡಿಸುತ್ತೇನೆ ಎಂದು ಭರವಸೆ ನೀಡಿದರು.
ನೀವು ನಮ್ಮ ಮೋಸ ಮಾಡೋದ್ರ ಎಲ್ಲ. ಏ ಮೋಟ್ರ್ ಕಡೆ ಮಾಡಿ, ಮೋಟ್ರ್ ಕಡೆ ತಿರು.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು.
ಪಂಚಾಯತಿಯಿಂದ ನಾನು ರೈತ ಮಾತನಾಡುತ್ತಿದ್ದೇನೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ಇಲ್ಲಿ ದನದ ಕೊಟ್ಟಿಗೆ ನಿರ್ಮಾಣ ಮಾಡಿರ್ತಾರೆ. ಸುಮಾರು ಒಂದು ಅರವತ್ತು ಎಪ್ಪತ್ತು ರೈತರು ಮಾಡಿರ್ತಾರೆ. ಇದುವರೆಗೂ ಯಾರಿಗೂ ಮಟೀರಿಯಲ್ ಬಿಲ್ ಆಗಿರುವುದಿಲ್ಲ, ಲೇಬರ್ ಬಿಲ್ ಆಗಿರುತ್ತೆ, ಮಟೀರಿಯಲ್ ಬಿಲ್ ಆಗಿರುವುದಿಲ್ಲ. ಆದ ಕಾರಣ ನಾವು ಸಂಬಂಧಪಟ್ಟ ಅಧಿಕಾರಿಗಳೇ ಎಷ್ಟೋ ಬಾರಿ ಮನವಿ ಕೊಟ್ಟಿದ್ದರೂ ಪ್ರಯೋಜನವಾಗಲಿಲ್ಲ. ಆದ ಕಾರಣ ಕೊನೆಗೆ ನಾವೆಲ್ಲ ರೈತರು ಮಾತಾಡಿ, ಇಲ್ಲ ಇದು ಹೀಗೆ ಆದರೂ ಬಗೆಹರೋದಿಲ್ಲ, ಎಲ್ಲ ನಮ್ಮ ಸಂಬಂಧಪಟ್ಟ ಯುವ ಸಾಹೇಬರಿಗೂ, ಸಿ ಒ ಸಾಹೇಬರಿಗೂ ಮತ್ತು ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೂ ಮತ್ತು ತಹಶೀಲ್ದಾರರಿಗೂ, ಪೊಲೀಸ್ ಸ್ಟೇಷನ್ಗೂ ಎಲ್ಲರಿಗೂ ಮನವಿ ಪತ್ರ ಕೊಟ್ಟು ಇವತ್ತು ಭಾಜಪ್ತ ನಾವೇನಾದ ದನಗಳು ತಂದು ಇಲ್ಲಿ ಗ್ರಾಮ ಪಂಚಾಯತ್ ಎದುರು ಪ್ರತಿಭಟನೆ ದನಗಳು ಕಟ್ಟಿ ಎಲ್ಲರೂ ಇಲ್ಲಿ ಸೇರಿ ಪ್ರತಿಭಟನೆ ಮಾಡುತ್ತಿದ್ದೇವೆ. ನ್ಯಾಯ ಸಿಗುವವರೆಗೂ ನಾವಿಲ್ಲಿ ದನಗಳನ್ನು ಬಿಚ್ಚೋದಿಲ್ಲ ಎಂದು ಈ ಮೂಲಕ ತಮ್ಮಲ್ಲಿ ಹೇಳಿಕೊಳ್ಳುತ್ತೇವೆ. ಮಟೀರಿಯಲ್ ಬಿಲ್, ಲೇಬರ್ ಬಿಲ್ ಆಗಿರುತ್ತೆ, ಮಟೀರಿಯಲ್ ಬಿಲ್ ಇದುವರೆಗೂ ಆಗಿರೋದಿಲ್ಲ. ಇದು ಎರಡು ವರ್ಷ ಹದಿನೆಂಟು ತಿಂಗಳು ಇಪ್ಪತ್ತು ತಿಂಗಳಾಯಿತು, ಸುಮಾರು ಒಂದು ಎರಡು ವರ್ಷಗಳ ಕಾಲ ಈ ರೀತಿ ಆಗಿರುತ್ತದೆ. ಆದ ಕಾರಣ ನಾವೆಲ್ಲ ರೈತರು ಸೇರಿ ಇದು ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಹೋಗಿ ಕೇಳಿದೆವು. ಆಗುತ್ತದ ಏನೋ ನೈಟ್ದಾಗ ಆತ ಹದಿನೈದು ತಾಳ್ರಿ, ಇದು ಎಲ್ಲ ತಾಳೆ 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 ಕಟ್ಟಿಯನ್ನು ಹೊಡೆದು ಕೊನೆಗೂ ನಾವೇನಾದ ಹತ್ಕೊಂಡು ಎಲ್ಲ ಕಡೆ ಏನಾದ ಮನವಿ ಪತ್ರವನ್ನು ಕೊಟ್ಟು ಇವತ್ತಿನ ದಿನ ಗ್ರಾಮ ಪಂಚಾಯತಿಯಲ್ಲಿ ದನವನ್ನು ಕಟ್ಟಿ ಪ್ರತಿಭಟನೆ ಮಾಡುತ್ತಿದ್ದೇವೆ. ಧರಣಿಯನ್ನು ಮುಂದುವರಿಸುತ್ತೇವೆ.
ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಸ್ವಿಯಲ್ಲಿ ದನಗಳ ಕೊಟ್ಟಿಗೆಯ ನಿರ್ಮಾಣಕ್ಕಾಗಿ ನಾವು ಅರ್ಜಿಯನ್ನು ಸಲ್ಲಿಸಿದ್ದೀವಿ.
ಹಾಂ ರೀ. ಹಾಂ ರೀ. ಹಾಂ ರೀ. ಮೊದಲು ಇತ್ತು ಸರ್. ಹಾಂ ರೀ. ಅದು ಮೊದಲೇ ಆಗಿತ್ತು. ಹಾಂ ರೀ. ಹಾಂ.
ಈ ಸಂದರ್ಭದಲ್ಲಿ ಯಶವಂತ್ ಸಿರಿಗೇರಿ, ರವೀಂದ್ರ ಸಂಗೊಳ್ಳಿ, ದಯಾನಂದ ಮೂಲಿಮನಿ, ನೇತಾಜಿ ಚೌಹಾಣ್ ಸೇರಿದಂತೆ ಗ್ರಾಮಸ್ಥರು, ರೈತರು ಭಾಗಿಯಾಗಿದ್ದರು. Prabhugouda, on spot news, Aland.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.